ನಮಸ್ಕಾರ. ನಮ್ಮ ಮನೆಗೆ ಬಂದವರೆಲ್ಲ ಹೇಳ್ತಾ ಇರ್ತಾರೆ, ಎಷ್ಟು ಚೆನ್ನಾಗಿದೆ ತುಳಸಿ ನಿಮ್ಮ ಮನೇಲಿ, ಯಾವ ತರ ಏನ್ ಮೇಂಟೈನ್ ಮಾಡ್ತೀರಾ, ಹೆಂಗ್ ಮೇಂಟೈನ್ ಮಾಡ್ತೀರಾ ಅಂತ. ಅದನ್ನ ಆ ಸೀಕ್ರೆಟ್ ನಾನು ನಿಮ್ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ. ನನ್ ದಿನ ಸ್ಟಾರ್ಟ್ ಆಗಿದ್ದು 5 ಗಂಟೆಗೆ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಖುಷಿ ಅಂತಂದ್ರೆ ಚಂದು ಕಾಲೇಜ್ಗೆ ಫಸ್ಟ್ ಡೇ ಹೋಗ್ತಾ ಇದ್ದಾನಲ್ವಾ ಅಂತ ಅನ್ಬಿಟ್ಟು, ನಾನು ಮಕ್ಳಿಗೆ ಸ್ಕೂಲ್ಗೆ ಆಗ್ಲಿ ಕಾಲೇಜ್ಗೆ ಆಗ್ಲಿ ಫಸ್ಟ್ ಡೇ ಹೋಗ್ಬೇಕಾದ್ರೆ ನನಗಂತೂ ತುಂಬಾ ಅವರಷ್ಟೇ ನನ್ಗೂ ಎಕ್ಸೈಟ್ಮೆಂಟ್ ಇರುತ್ತೆ ಅಂತ ಹೇಳ್ಬೋದು. ಹಂಗಾಗಿ ಇವತ್ತು ಬೆಳಿಗ್ಗೆ 5 ಗಂಟೆಗೆ ಸ್ಟಾರ್ಟ್ ಆಯ್ತು. ಚಂದನು ಕೂಡ ಬೇಗನೆ ಎದ್ದು ರೆಡಿ ಆದ. ಬಟ್ಟೆಯನ್ನ ಇಸ್ಕೊಂಬಂದಿರ್ಲಿಲ್ಲ ಒಂದು ಡ್ರೆಸ್ಸು. ಹಂಗಾಗಿ ಬೆಳಿಗ್ಗೆ ಅವ್ರಿಗೂ ಫೋನ್ ಮಾಡಿ ಪಾಪ ಒಂದ್ 7 o'clock ಬಂದು ಅವರು ಕೂಡ ಕೊಟ್ರು. ತುಳಸಿ ನೋಡ್ತಾ ಇದ್ರಲ್ವಾ, ಒಳ್ಳೆ ಪೊದೆ ತರ ಬೆಳ್ಕೊಂಡಿದೆ, ತುಂಬಾ ಚೆನ್ನಾಗಿರುತ್ತೆ. ಬಂದವರೆಲ್ಲ ಕೇಳ್ತಾರೆ ಎಷ್ಟ್ ಚೆನ್ನಾಗ್ ಬಂದಿದೆ ತುಳಸಿ ಅಂತ. ಈ ಒಂದು ಏನ್ ಹಾಕಿದ್ರೆ ಯಾವ ತರ ಮೇಂಟೈನ್ ಅಂತ ನಾನು ಏನು ಮಾಡಲ್ಲ, ಆದ್ರೆ ಟಿಪ್ಸ್ ಇದೆ, ಅದನ್ನ ನಿಮ್ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಮನೆ ಒಳಗಡೆ ಬನ್ನಿ ಹೋಗೋಣ. ನೋಡಿ ಈ ತರ ಕತ್ಲಿದೆ ಮನೆ ಒಳಗಡೆ, ಯಾಕೆಂದ್ರೆ 5 ಗಂಟೆ ಅಲ್ವಾ, ಹೊರಗಡೆ ಮಾತ್ರ ಆ ತರ ಇದೆ, ಒಳಗಡೆ ಈ ತರ ಇದೆ. ಇವಾಗ ಬಂದು ಫಸ್ಟು ಕಿಚನ್ ರಾತ್ರಿನ ನಾನು ಕ್ಲೀನ್ ಮಾಡಿ ಇಟ್ಟಿದ್ದೆ. ಹಂಗಾಗಿ ಇನ್ನೊಂದ್ಸಲ ಎಲ್ಲ ಕೂಡ ಕ್ಲೀನ್ ಮಾಡ್ಕೊಂಡು ಬಿಸಿನೀರ್ ಕಾಯಿಸ್ಕೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ಸ್ ಕೂಡ ಮಾಡ್ಕೊಳ್ಳೋಣ. ತುಂಬಾನೇ ಚೆನ್ನಾಗಿರುತ್ತೆ, ತುಂಬಾ ಸಲ ಹೇಳಿದೀನಿ. ಫಸ್ಟು ನಾವು ತಣ್ಣೀರಲ್ಲಿ ಮುಖ ತೊಳೆಯೋದ್ರಿಂದ ತುಂಬಾ ಫ್ರೆಶ್ ಅನ್ಸುತ್ತೆ, ಮತ್ತೆ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಫೇಸ್ ಅಲ್ಲಿ ಚೆನ್ನಾಗ್ ಆಗೋದ್ರಿಂದ ಗ್ಲೋ ಬರುತ್ತೆ ಅಂತ ಹೇಳ್ತಾರೆ. ಅದೆಲ್ಲ ನಂಗೆ ಗೊತ್ತಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಮುಖ ತೊಳೆದ್ರೆ ಏನೋ ಒಂಥರ ಫ್ರೆಶ್ ಅನ್ಸ್ತಾ ಇರುತ್ತೆ. ಇವಾಗ ಸ್ವಲ್ಪ ಲಿಕ್ವಿಡ್ ಎಲ್ಲ ಮನೇಲೆ ರೆಡಿ ಮಾಡ್ಕೊಂಡಿದ್ದೀನಲ್ವಾ, ಅದನ್ನೆಲ್ಲ ಹಾಕಿ ಇನ್ನೊಂದ್ಸಲ ಒರ್ಸ್ಕೊಂಡ್ಬಿಡ್ತೀನಿ. ರೋಡ್ ಸೈಡ್ ಮನೆ ಆಗಿರೋದ್ರಿಂದ ಧೂಳು ಬಂದೇ ಬರುತ್ತೆ, ಹಂಗಾಗಿ ಒರ್ಸ್ಕೊಂಡು ಅನಂತರ ಸ್ಟವ್ನು ಕೂಡ ರಾತ್ರಿನೇ ನಾನು ಒರೆಸಿ ಇಟ್ಟಿದ್ದೆ, ಇನ್ನೊಂದ್ಸಲ ಒರ್ಸ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಒರ್ಸ್ಕೊಂಡು ಕ್ಲೀನ್ ಮಾಡಿ ಅನಂತರ ಬಿಸಿನೀರು ಆಗ್ಬೋದು. ಅಜ್ಜಿ ಎದ್ದೇ ಇಲ್ಲ, ಮುದ್ರಕೊಂಡು ಮಲ್ಕೊಂಡ್ಬಿಟ್ಟಿದೆ, ಯಾಕೆಂದ್ರೆ ಚಳಿ ಅಂತ ಅಂದ್ಬಿಟ್ಟು. ನಾನ್ ಎದ್ದಿದ್ದೀನಿ ಅಂತ ಅಂದ್ಬಿಟ್ಟು ಅಜ್ಜಿ ಎದ್ದೇಳ್ಬೇಕು ಅಂತ ಹೇಳಕ್ಕಾಗತ್ತಾ? ಅಜ್ಜಿ ಮಲ್ಕೊಂಡಿದ್ದಾರೆ. ಇನ್ನ 7 o'clock 7:30ಗೆಲ್ಲ ಎದ್ದು ಎಳೆ ಬಿಸಿಲನ್ನ ಕಾಯ್ಕೊಂಡು ಕೂತಿರ್ತಾರೆ. ಇವಾಗ 5 ಗಂಟೆ ಆಗಿದೆ ಅಲ್ವಾ, ಹಂಗಾಗಿ ಮಲ್ಕೊಂಡು ಎಲ್ಲರೂ ಮಲ್ಗಿದ್ದಾರೆ. ಇವಾಗ ತುಳಸಿದು ಹೇಳ್ತೀನಿ ಅನ್ನಲ್ವಾ. ತುಳಸಿಗೆ ನಾನು ಏನ್ ಮಾಡ್ತೀನಿ ಅಂತಂದ್ರೆ, ನೀವು ಬೇಳೆ ತೊಳಿತೀರಲ್ವಾ, ಬೇಳೆ ತೊಳಿತೀರಾ, ಅಕ್ಕಿ ತೊಳಿತೀರಾ, ಯಾವುದೇ ಕಾಳು ತೊಳಿರಿ, ಅದನ್ನ ನೀವು ವೇಸ್ಟ್ ಮಾಡಕ್ ಹೋಗ್ಬೇಡಿ. ಅದನ್ನ ಹಾಕಿ ನೋಡಿ, ಒಂದ್ 15 ದಿನ ಹಾಕಿ ನೋಡಿ, ಎಷ್ಟು ಸೂಪರ್ ಆಗಿ ತುಳಸಿ ಗಿಡ ಆಗ್ಲಿ ವೀಳ್ಯದೆಲೆ ಗಿಡ ಆಗ್ಲಿ ಬರುತ್ತೆ ಅಂದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಅಷ್ಟು ಸೂಪರ್ ಆಗಿ ಬರುತ್ತೆ ಅಂತ ಹೇಳ್ಬೋದು. ನಾನ್ ಅದಕ್ಕೆ ಗೊಬ್ಬರ ಆಗ್ಲಿ ಇನ್ನೊಂದಾಗ್ಲಿ ಏನು ಹಾಕ್ತಾ ಇಲ್ಲ, ಇಷ್ಟೇನೆ. ಬೇಳೆ ತೊಳೆದ್ ನೀರ್ ಹಾಕ್ತೀನಿ, ಮತ್ತೆ ಅಕ್ಕಿ ತೊಳೆದ್ ನೀರ್ನ ಹಾಕ್ತಾ ಹಾಕ್ತಾ ಬರ್ತಾ ಇದೀನಿ. ಹಂಗಾಗಿ ಅಷ್ಟು ಚೆನ್ನಾಗ್ ಬಂದಿದೆ. ಇವಾಗ ಅದಕ್ಕೆ ನಾವು ಈ ಮನೆ ಖಾಲಿ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಆ ಒಂದು ಮಂಟಪಕ್ಕೆ, ತುಳಸಿ ಮಂಟಪಕ್ಕೆ ನೀಟಾಗಿ ಪೇಂಟ್ ಎಲ್ಲ ಮಾಡಿ ವೈಟ್ ಕಲರು ಈ ಮನೆಗೆ ಬರೋರ್ಗುನು ಕೂಡ ಒಂಥರ ಖುಷಿ ಆಗ್ಬೇಕಲ್ವಾ, ಹಂಗಾಗಿ ಅದಕ್ಕೆ ಪೇಂಟ್ ಮಾಡೋಣ ಅಂತ ಅನ್ಕೊಂಡಿದೀನಿ. ನಾನೇ ಮಾಡ್ತೀನಾ ಅಥವಾ ಪೇಂಟರ್ ಕೈಲಿ ಮಾಡಿಸ್ತೀನಾ ಗೊತ್ತಿಲ್ಲ ನಂಗೆ. ಇವಾಗ ದೋಸೆ ಇಡ್ಲಿ ಅಂದ್ರೆ ಸೋಮವಾರ ಶುಕ್ರವಾರ ನನ್ಗೆ ಕೆಲಸ ಜಾಸ್ತಿ ಇರುತ್ತೆ, ಪೂಜೆ ಅಲ್ವಾ, ಹಂಗಾಗಿ.
ಅದಕ್ಕೆ ನಾನು ಏನ್ ಮಾಡ್ತೀನಿ, ಪ್ಲಾನ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಅವತ್ತು ಇಡ್ಲಿ ದೋಸೆ ಮಾಡಿದ್ರೆ ನಂಗೆ ತುಂಬಾ ಈಸಿ ಅನ್ಸುತ್ತೆ ಅವೆರಡು ಅಡ್ಗೆ ಮಾಡೋದು. ಯಾಕೆಂತಂದ್ರೆ ಮಕ್ಳಿಗೂ ಕೂಡ ದೋಸೆ ಮಾಡ್ಕೊಳಕ್ ಬರುತ್ತೆ. ಏನಾದ್ರೂ ಬೇರೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ದೋಸೆ ಮಾಡ್ಕೊಳ್ತಾರೆ, ಗೊಜ್ಜು ಅಥವಾ ಸಾಂಬಾರ್ ಯಾವ್ದಾದ್ರು ಒಂದನ್ ಮಾಡ್ಬಿಟ್ರೆ ಸಾಕು. ಹಂಗಾಗಿ ನನ್ಗೆ ಅದು ಈಸಿ ಅನ್ಸುತ್ತೆ. ಹಂಗಾಗಿ ಮಂಡೆ ಅಲ್ವಾ, ದೋಸೆನೆ ಮಾಡ್ಬಿಡೋಣ ಅಂತ ರಾತ್ರಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು. ದೋಸೆನೂ ಮಾಡ್ಬೋದು, ಇಡ್ಲಿನೂ ಮಾಡ್ಬೋದು, ಪಡ್ಡುನು ಮಾಡ್ಬೋದು, ಅಷ್ಟು ಸೂಪರ್ ಆಗಿತ್ತು. ನನ್ನ ಸಿಸ್ಟರ್ ಒಬ್ರು ಕೇಳಿದ್ರಿ ನೀವು, ಸಿಸ್ ಇಡ್ಲಿದು ಅಷ್ಟು ಸಾಫ್ಟ್ ಆಗಿ ಮಾಡ್ತೀರಲ್ವಾ, ಸ್ವಲ್ಪ ಇದು ಮೆಜರ್ಮೆಂಟ್ ಎಲ್ಲ ಹೇಳ್ತೀರಾ, ಯಾವ ರೇಷೋದಲ್ಲಿ ನೀವು ಹಾಕೊಂಡಿದ್ದೀರಾ ಅಂತ ಕೇಳಿದ್ರಿ. ಸಾರಿ, ನೆನ್ನೆ ನಾನು ನೆನೆ ಹಾಕ್ಬೇಕಾದ್ರೆ ನೆನ್ಸಿ ನಾನು ತೊಳಿಬೇಕಾದ್ರೆ ನೆನಪಾಯ್ತು, ಅಯ್ಯೋ ಅವ್ರು ಕೇಳಿದ್ರಲ್ವಾ ತೋರಿಸ್ಬೇಕು ಅಂತೇಳಿ. ಹಂಗಾಗಿ ಇನ್ನೊಂದ್ಸಲಿ ಖಂಡಿತವಾಗ್ಲೂ ತೋರಿಸ್ತೀನಿ. ಇದ್ರಲ್ಲಿ ರ್ಯಾಂಡಮ್ ಆಗಿ ಹಂಗೇನೆ ಹೇಳ್ತೀನಿ ನೋಡಿ. 4 ಲೋಟ ಅಕ್ಕಿ ಹಾಕೊಂಡ್ರೆ 1 ಲೋಟದಷ್ಟು ಉದ್ದಿನ ಕಾಳನ್ನ ಹಾಕೊಂಡಿದ್ದೀನಿ, 2 ಸ್ಪೂನ್ ಅಷ್ಟು ಮೆಂತ್ಯ ಹಾಕಿದೀನಿ, 2 ಹಿಡಿಯಷ್ಟು ನಾನು ಏನು ಅವಲಕ್ಕಿನ ಹಾಕೊಂಡಿದ್ದೀನಿ. ಆಮೇಲೆ ನಾನು ಯಾವುದೇ ರೀತಿ ಕಡಲೆ ಬೇಳೆ ಆಗ್ಲಿ ಇದು ಯಾವುದು ಹಾಕಲ್ಲ ನಾನು, ಇಷ್ಟೇನೆ. ಇವಾಗ ತುಂಬಾ ಚೆನ್ನಾಗಿ ದೋಸೆ ಅಥವಾ ಇಡ್ಲಿ ಯಾವ್ದು ಬೇಕಾದ್ರೂ ಮಾಡ್ಕೊಳ್ಬೋದು. ಇವಾಗ ಬಿಸಿನೀರ್ನ ಕಾಯಿಸ್ಕೊಂಡು ಒಂದು ಅರ್ಶಿನ, ಸ್ವಲ್ಪ ಪೆಪ್ಪರು, ಆಮೇಲೆ ಒಂದು 1/4 ಸ್ಪೂನ್ ಅಷ್ಟು ತುಪ್ಪ, ಇಷ್ಟನ್ನು ಕೂಡ ಹಾಕೊಂಡು ಒಂದು ಫಸ್ಟ್ ಡ್ರಿಂಕ್ಸ್ ಅಂತಾನೆ ಹೇಳ್ಬೋದು. ಇದನ್ನ ನಾನು ಕುಡಿದ್ರೆ ತುಂಬಾ ಚೆನ್ನಾಗ್ ಅನ್ಸ್ತಾ ಇರುತ್ತೆ. ಇದನ್ನ ಕುಡಿಯೋದ್ರಿಂದ ಆರೋಗ್ಯಕ್ಕೆ 1 2 ಅಂತ ಹೇಳಕ್ಕಾಗಲ್ಲ. ನಮ್ಮ ಗ್ಯಾಸ್ಟ್ರಿಕ್ ಇದ್ರೆ ಅದನ್ನು ಕೂಡ ಕಮ್ಮಿ ಆಗುತ್ತೆ. ಆಮೇಲೆ ಏನೋ ಹೊಟ್ಟೆದ್ ಏನಾದ್ರು ಪ್ರಾಬ್ಲಮ್ ಇತ್ತು ಅಂದ್ರೆ, ಟಚ್ ವುಡ್ ನನ್ಗೆ ಯಾವ್ದೇ ರೀತಿ ಹೊಟ್ಟೆ ಪ್ರಾಬ್ಲಮ್ ಯಾವ್ದು ಇಲ್ಲ. ಆದ್ರೆ ಕುಡಿದ್ರೆ ತುಂಬಾನೇ ಒಳ್ಳೇದು ಅಂತ ಹೇಳಿದ್ರು. ಹಂಗಾಗಿ ಇದನ್ನ ಅಭ್ಯಾಸ ಮಾಡ್ಕೊಂಡಿದ್ದೀನಿ ಅಷ್ಟೇನೆ ನಾನು. ಇವಾಗ ಫಸ್ಟ್ ಇದನ್ನ ಕುಡ್ದು ನಂತರ ಮಕ್ಳು ಅಷ್ಟರಲ್ಲಿ ಚಂದು ಎದ್ ಬಂದ, ಅವ್ನ್ಗೆ ಬಿಸಿನೀರ್ ಕೊಟ್ಟೆ. ಆಮೇಲೆ ಮನೆಯವರು ಎದ್ ಬಂದ್ರು, ಅವ್ರಿಗೆ ನೆಲ್ಲಿಕಾಯಿ ಜ್ಯೂಸ್ ಫಸ್ಟ್ ಎದ್ದ ತಕ್ಷಣನೇ ಅವರು ಬಿಸಿನೀರ್ ಕುಡ್ದು ನೆಲ್ಲಿಕಾಯಿ ಜ್ಯೂಸ್ ಕುಡಿತಾರೆ. ಇವಾಗ ಗೊಜ್ಜನ್ನ ಮಾಡ್ತಾ ಇದ್ದೀನಿ. ಇವತ್ತು ಒಂದು ರೆಸಿಪಿನ ತೋರ್ಸೋಣ ನಿಮ್ಗೆ ಅಂತ ಅನ್ಕೊಂಡೆ. ಅದೇನಪ್ಪಾ ಅಂತಂದ್ರೆ, ನಾವು ಹೋಟೆಲ್ಗೆಲ್ಲ ಹೋದಾಗ ಫಸ್ಟ್ ಆರ್ಡರ್ ಮಾಡೋದು ರೋಟಿ ಕರಿ, ರೋಟಿ ಕರಿ ಅಂತ ಅಲ್ವಾ. ಆ ರೋಟಿನ ಹೆಂಗ್ ಮಾಡೋದು ಅಂತ ಇವತ್ತು ತೋರ್ಸೋಣ ಅಂತ ಅನ್ಕೊಂಡೆ. ಇಡ್ಲಿ ದೋಸೆ ಮಾಡಿದ್ನಲ್ವಾ, ಸುಮ್ನೆ ಅದನ್ನು ವೇಸ್ಟ್ ಆಗುತ್ತೆ, ನಾಳೆ ತೋರ್ಸಿದ್ರೆ ಆಗುತ್ತೆ ಅಂತ ಅನ್ಬಿಟ್ಟು. ಇಲ್ಲ ಅಂತಂದ್ರೆ ನಮ್ಮ ಯಜಮಾನ್ರು ಈ ತರ ರೆಡಿ ಆಗ್ಬಿಟ್ಟು ಫುಲ್ಲು ಹೊರಟಿದ್ದಾರೆ ಇವತ್ತು. ದೇವ್ರಿಗೆ ಕೈ ಮುಗಿದ್ಬಿಟ್ಟು ಅಷ್ಟರಲ್ಲಿ ಎಲ್ಲ ಕೆಲಸ ಆಯ್ತು. ಇವಾಗ ಬಸ್ಯ ಬರ್ತಾನಲ್ವಾ, ಅವ್ನ್ಗೆ ಇಡ್ಲಿ ಮಾಡ್ಬಿಡೋಣ ಅಂತ ಅನ್ಬಿಟ್ಟು ಇಡ್ಲಿ ಮಾಡಿ ಸ್ನಾನಕ್ಕೆ ಹೋದ್ರೆ ಓಕೆ. ಧ್ರುವನೋ ಯಾರೋ ಒಬ್ರು ಹಾಕೊಡ್ತಾರೆ ಅವ್ನ್ಗೆ ಅಂತ ಅನ್ಬಿಟ್ಟು ಪಾಪ ವೇಟ್ ಮಾಡ್ಕೊಂಡು ಕೂತ್ಕೋತಾನೆ ಇಲ್ಲ ಅಂತಂದ್ರೆ ಅಂತ ಅವ್ನ್ಗೆ ಇಡ್ಲಿಗಿಟ್ಟೆ. ಧ್ರುವನ್ಗೆ ದೋಸೆ ಮಾಡೋಣ ಅಂತ ಅನ್ಬಿಟ್ಟು ದೋಸೆ ತವಾನು ಕೂಡ ಇಟ್ಟಿದ್ದೀನಿ. ಅವನೇನೆ ಅಮ್ಮ ನೀನು ಸ್ನಾನಕ್ಕೆ ಹೋಗು, ನಾನು ದೋಸೆ ಮಾಡ್ಕೋತೀನಿ ಅಂತ ಅಂದ. ಸರಿ ಅಂತ ಅನ್ಬಿಟ್ಟು ಹಿಂದೆಗಡೆನೆ ನಾನು ಅನ್ನ ಕೂಡ ಇಟ್ಕೊಂಡಿದ್ದೀನಿ. ಸಾಂಬಾರು, ಬೇಳೆ ಸಾಂಬಾರು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಹಂಗಾಗಿ ಇಡ್ಲಿ ನೋಡಿ ಎಷ್ಟು ಸಾಫ್ಟ್ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ತರ ಇಡ್ಲಿ ಆಗಿತ್ತು ಅಂತ ಹೇಳ್ಬೋದು. ಇಮಿಡಿಯೇಟು ನಾನು ಒಂದು 9:30 ಅಷ್ಟರಲ್ಲಿ ಎಲ್ಲ ಕೆಲಸ ಆಗೋಗಿತ್ತು ಇವತ್ತು. ಯಾಕೆಂದ್ರೆ ಬೇಗ ಎದ್ದಾಗ ಸ್ವಲ್ಪ ಇತ್ತೀಚೆಗೆ 6:30 ಆ ತರ ಆಗ್ತಿತ್ತು ಎದ್ದೇಳೋದು. ಇವಾಗ ಮತ್ತೆ ಕಾಲೇಜು ಸ್ಕೂಲು ಸ್ಟಾರ್ಟ್ ಆಯ್ತು ಅಂದ್ರೆ ನಮ್ಮ ಅಮ್ಮಂದ್ರಿಗೆ ಎಲ್ಲರೂ ಕೂಡ ನಾವಿಷ್ಟೇ ಬ್ಯುಸಿ ಆಗಿರ್ತೀವಿ. ಬೆಳಿಗ್ಗೆ ಬೇಗ ಎದ್ದಾಗ ಎಷ್ಟು ಬೇಗ ಕೆಲಸ ಆಗುತ್ತೆ ಅಂದ್ರೆ ಮನೆದು ಪೂರ್ತಿ ಕೆಲ್ಸನೂ ಆಯ್ತು. ಇವಾಗ ಅವ್ನು ಬಂದ, ಅವ್ನ್ಗೆ ಲಂಚ್ ಕೂಡ ಪ್ಯಾಕ್ ಮಾಡಿ ಇದನ್ನು ಕೂಡ ಹಾಕೊಟ್ಬಿಟ್ಟು ಇಡ್ಲಿನೂ ಕೂಡ ಹಾಕೊಟ್ಬಿಟ್ಟು ಇವಾಗ ಪೂಜೆ ಮಾಡ್ಕೊಂಡ್ಬಿಡೋಣ ಅಂತ ಅನ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಹೊಸ ಮನೆ ಹತ್ರ ಹೋಗೋಣ. ಇವತ್ತು ಬಟ್ಟೆ ಒಗೆಯೋ ಕಲ್ಲು ಹಾಕ್ತಾರೆ ಅಂತ ಹೇಳಿದ್ರು. ಮನೆಯವ್ರು ಹೇಳಿದ್ರು, ನನಗ್ ಗೊತ್ತಾಗಲ್ಲಮ್ಮ, ನೀನೇ ಹೋಗ್ಬಿಡು, ಅದೇ ಹೆಂಗ್ ಯಾವ್ದು ಎಲ್ಲಿ ಹಾಕ್ಸ್ಬೇಕು ಏನು ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು ಹಾಕ್ಸ್ಕೊ ಅಂತ. ನಿಮ್ಗೆ ಗೊತ್ತು, ನನ್ನ ವ್ಲಾಗ್ನ ಫಾಲೋ ಮಾಡ್ತಿದ್ರೆ ನಿಮ್ಗೆ ಗೊತ್ತಿರುತ್ತೆ. ನಾನು ಮನೆಯವ್ರದ್ದು ಬಟ್ಟೆಗಳು ವೈಟ್ ಬಟ್ಟೆಗಳನ್ನ ಅದ್ರಲ್ಲೂ ವಾಷಿಂಗ್ ಮಿಷಿನ್ಗೆ ಹಾಕಲ್ಲ, ಹ್ಯಾಂಡ್ ವಾಶೇ ಮಾಡ್ತೀನಿ. ಹಂಗಾಗಿ ನನಗೆ ಬಟ್ಟೆ ಒಗೆಯೋ ಕಲ್ಲು ತುಂಬಾನೇ ಇಂಪಾರ್ಟೆಂಟು. ಹಂಗಾಗಿ ಇವಾಗ ಟಿಫನ್ ತಿನ್ನೋಣ ಅಂತ ಅಂದ್ಬಿಟ್ಟು ಪೂಜೆ ಎಲ್ಲ ಆದ ನಂತರ ಇಡ್ಲಿನ ಹಾಕೊಂಡಿದ್ದೀನಿ. ಸ್ವಲ್ಪ ರಾಗಿ ಮಾಲ್ಟ್ನು ಕೂಡ ಹಾಕೊಂಡಿದ್ದೆ. ಅದನ್ನ ಹಾಕೊಂಡು ಇವಾಗ ತಿಂದ್ಬಿಟ್ಟು ಅಲ್ಲಿ ಮನೆ ಹತ್ರ ಹೋಗ್ಬೇಕು. ಮನೆ ಹತ್ರ ಹೋಗಿ ಅಲ್ಲಿ ನಿಮ್ಗೆ ತೋರಿಸ್ತೀನಿ. ಇವಾಗ ಹೋಗ್ತಾ ಇದ್ದೀನಿ. ಟೈಲ್ಸ್ ಕ್ಲೀನ್ ಮಾಡೋರು ಬಂದಿದ್ರು, ಏನೋ ಕೆಮಿಕಲ್ ಎಲ್ಲ ಕ್ಲೀನ್ ಮಾಡ್ತಾರಲ್ಲ ಅಂತ. ಅವ್ರು ಹೇಳ್ತಾ ಇದ್ರು, ಹುಷಾರಾಗಿ ಹೋಗಿ ಮೇಡಮ್, ಕೆಮಿಕಲ್ ಎಲ್ಲ ಹಾಕಿದೀವಿ ಅಂತ ಅಂದ್ಬಿಟ್ಟು. ಆಸಿಡು ಕೆಮಿಕಲ್ಲು ಎಲ್ಲ ಹಾಕಿರ್ತಾರಲ್ಲ, ಹಂಗಾಗಿ ನೋಡಿದ ತಕ್ಷಣ ಎಷ್ಟು ಚೆನ್ನಾಗಿ ಇವರು ಸ್ಮೈಲ್ ಮಾಡ್ತಾರೆ ಅಂತಂದ್ರೆ ಏನೋ ಒಂಥರ ನೋಡಿದ ತಕ್ಷಣನೇ ಒಳ್ಳೆ ಒಂದು ಎಷ್ಟು ನೀಟಾಗಿ ಹೇಳಿದ್ದನ್ನ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ತಾರೆ. ಸಿಡಿಮಿಡಿ ಅನ್ನಲ್ಲ, ನಾವ್ ಹೇಳೋದನ್ನ ನೀಟಾಗಿ ಅರ್ಥ ಮಾಡ್ಕೋತಾರೆ. ಆಮೇಲೆ ಧ್ರುವನು ಬಂದಿದ್ದ, ಅವರಪ್ಪ ಧ್ರುವನ್ನೇ ಕರ್ಕೊಂಡು ಹೋಗು ಅಂದ್ರು. ಧ್ರುವ ನಾನು ಹೋಗಿದ್ವಿ. ಯಾಕೆಂದ್ರೆ ಅವ್ನ ರೂಮಲ್ಲಿ ವಾರ್ಡ್ರೋಬ್ ಇದೇ ತರ ಇರ್ಬೇಕು ಅಂತ ಅವನ್ಗೊಂದು ಪ್ಲಾನ್ ಇದೆ. ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ಧ್ರುವ ನಾನು ಇಬ್ರು ಹೋಗಿದ್ವಿ. ಆದ್ರೆ ಈ ಕೆಳಗಡೆನೆ ಇನ್ನ ಮಾಡ್ತಾ ಇದ್ರಲ್ವಾ, ಸರಿ ಅಂತ ಅಂದ್ಬಿಟ್ಟು ಬಟ್ಟೆ ಒಗೆಯೋ ಕಲ್ನ ಹಾಕ್ತೀವಿ ಅಂತಂದ್ರು. ಅಲ್ಲಿಗೆ ಹೋಗಿ ಯಾವ ಸೈಡಲ್ಲಿ ಬೇಕು ನಿಮ್ಗೆ ಅಂತೆಲ್ಲ ಕೇಳಿದ್ರು. ಆಮೇಲೆ ನಾನು ಆ ಸೈಡ್ ಹೇಳ್ದೆ, ಅವರು ಇಲ್ಲ ಮೇಡಮ್ ಈ ಕಡೆ ಏನು ವಾಟ ಇದೆ ಅಂತ ಹೇಳ್ತಾರಲ್ಲ, ನೀರ್ ಹೋಗೋದು ಪೈಪ್ ಈ ಕಡೆ ಇದೆ, ಇಲ್ಲೇನೆ ಹಾಕ್ತೀವಿ ಅಂತ. ಇಲ್ಲಿ ನಾನು ನಿಂತ್ಕೊಂಡು ಹೋಗಿ ಅಂತದನ್ನ ಹಾಕ್ಸ್ಕೊಂಡಿದೀನಿ. ಯಾಕೆಂದ್ರೆ ಅದೇ ಈಸಿ ಅನ್ನಿಸ್ತು ನನಗೆ, ಹಂಗಾಗಿ ನಿಂತ್ಕೊಂಡು ಹೋಗಿ ಅಂತದನ್ನ ಹಾಕ್ಸಿದೀನಿ. ಇವತ್ತು ನಮ್ ಧನ್ವಿದು 5ನೇ ತಾರೀಕು ಬರ್ಡೇ ಇದೆ, ಬಟ್ಟೆ ತರಕ್ ಹೋಗ್ಬೇಕು ಅಂತ ಅನ್ಕೊಂಡ್ವಿ. ಏನ್ ತರ ತಗೊಳ್ಳೋದು ಅಂತ ನಾನು 3 ದಿನದಿಂದ ಯೋಚನೆ ಮಾಡಿ ಮಾಡಿ ಸಾಕಾಯ್ತು. ನನ್ಗಂತೂ ಒಂಚೂರು ಗೊತ್ತಾಗ್ತಾನೆ ಇಲ್ಲ ಏನ್ ತಗೋಬೋದು ಬರ್ಡೇಗೆ ಅಂತ. ಹಂಗಾಗಿ ಡ್ರೆಸ್ಸೇ ತಗೊಂಡ್ಬಿಡೋಣ, ರುಚಿತನ್ಗೂ ಮತ್ತೆ ಧನ್ವಿಗೆ ಇಬ್ಬರಿಗೂ ಕೂಡ ಬಟ್ಟೆನೆ ತಗೊಂಡ್ಬಿಡೋಣ ಅಂತ ಡಿಸೈಡ್ ಮಾಡಿದೀನಿ. ಅದ್ರಲ್ಲೂ ನಮ್ಮ ಮನೆಯವ್ರು ಸಖತ್ ಸೆಲೆಕ್ಟ್ ಮಾಡ್ತಾರೆ, ನನ್ಗಿಂತ ತುಂಬಾ ಚೆನ್ನಾಗಿ ಅವರು ಬಟ್ಟೆನ ಸೆಲೆಕ್ಟ್ ಮಾಡ್ತಾರೆ. ಹಂಗಾಗಿ ಅವ್ರನ್ನೇ ಕರ್ಕೊಂಡೋಗಿ ಬಟ್ಟೆ ತಗೊಳ್ಳೋಣ ಅಂತ ಅನ್ಕೊಂಡಿದೀನಿ. ಇವಾಗ ಅದನ್ನ ಈ ಕಡೆ ಸ್ಲೋಪ್ ಮಾಡಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ರು, ಅಲ್ಲೇ ಕುತ್ಕೊಂಡಿದ್ದೆ. ಅದಾದ ನಂತರ ಇಲ್ಲಿ ಅಜ್ಜಿ ಇರ್ತಾರಲ್ವಾ, ಹಂಗಾಗಿ ಅಜ್ಜಿಗೆ ಈಚೆಗಡೆ ಏನಾದ್ರು ಬಿಸಿಲು ಕಾಯೋದಂದ್ರೆ ಅಜ್ಜಿಗೆ ಇಷ್ಟ ಅಲ್ವಾ, ಹಂಗಾಗಿ ಅಜ್ಜಿ ಕೂತ್ಕೊಳ್ಳೋಕೆ ಅಂತ ಅಂದ್ಬಿಟ್ಟು ಇಲ್ಲೊಂದು ಕಟ್ಟೆ ಕಟ್ಟಕ್ಕೆ ಹೇಳಿದೀನಿ. ಹಂಗಾಗಿ ಅದನ್ನ ಮಾಡಿಸ್ಬಿಟ್ಟೆ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಅಲ್ಲೇ ಕಾಯ್ಕೊಂಡು ಕೂತಿದ್ದೆ. ಇವತ್ತಿನ ವಿಡಿಯೋ ಇಷ್ಟೇನೆ. ಏನ್ ಅನ್ಸ್ತು?